ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಹಾಗೂ ರಾಮ ಮಂದಿರದ ಆಮಂತ್ರಣ ಪತ್ರಿಕೆಯನ್ನ ವಿತರಿಸಲಾಯಿತು. ರಾಮದುರ್ಗ ಪಟ್ಟಣದ ಪಡಕೋಟ್ ಗಲ್ಲಿಯಲ್ಲಿ ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಹಾಗೂ ರಾಮಮಂದಿರದ ಆಮಂತ್ರಣ ಪತ್ರಿಕೆಯನ್ನ ವಿತರಿಸಲಾಯಿತು. ರಾಮದುರ್ಗ ನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಕರಸೇವಕರಾದ ಶ್ರೀ ಜಿಬಿ ಮೋಡಕ್ ಹಾಗೂ ಶ್ರೀ ಬಾಲಕೃಷ್ಣ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಮಂತ್ರಾಕ್ಷತೆಗೆ ಪೂಜೆಯನ್ನ ಸಲ್ಲಿಸಿ, ಹನುಮಾನ್ ಚಾಲೀಸ್ ಪಠಣ ಮಾಡಿ ಮಂತ್ರಾಕ್ಷತೆಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕರಸೇವಕರಾದ ಜಿಬಿ ಮೋಡಕ್ ಹಾಗೂ ಬಾಲಕೃಷ್ಣ ಕುಲಕರ್ಣಿ ಅವರು ಚಾಲನೆ ನೀಡಿದರು. ನಂತರ ಪಡ್ಕೋಟ್ ಗಲ್ಲಿಯ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ಹಾಗೂ ರಾಮ ಮಂದಿರದ ಆಮಂತ್ರಣ ಪತ್ರಿಕೆಯನ್ನ ವಿತರಿಸಿ, ರಾಮ ಮಂದಿರದ ಉದ್ಘಾಟನೆ ದಿನದಂದು ಸಂಜೆ ಮನೆಯ ಮುಂದೆ ದೀಪ ಬೆಳಗಿಸುವಂತೆ ಸಾರ್ವಜನಿಕರಿಗೆ ತಿಳಿಸಲಾಯಿತು. ಈ ವೇಳೆ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ವೆಂಕಟೇಶ್ ಪಾಟೀಲ್, ವಿನಯ್ ಗೋಡ್ಕಿಂಡಿ, ನವೀನ್ ಎಲ್ಗಾರ್, ಕೇದಾರ್ ರಾಜ್ನಾಳ್, ವಿನಯ್ ನಾಯಕ್, ಭೂಷಣ್ ದಾತೆ, ಅನಂತ ದೇಶಪಾಂಡೆ, ಮಂಜುನಾಥ್ ಕುಲಕರ್ಣಿ, ಅಭಯ್ ಲೋಹಾರ್, ಕೇದಾರ್ ರಾಜ್ನಾಳ್, ದರ್ಶನ್ ಚಿಟ್ನಿ ಸೇರಿದಂತೆ ಹಲವು ಯುವಕರು ಈ ವೇಳೆ ಉಪಸ್ಥಿತರಿದ್ದರು.